ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ನನ್ನ ಹಸ್ಬೆಂಡ್ ಅಜ್ಜಿ ಮನೆಗೆ ಹೊರಟಿದ್ದೇವೆ. ಅಜ್ಜಿ ಮನೆಯಲ್ಲಿ ಕೊರಗಜ್ಜಂದು ಅಗೆಲಿತ್ತು, ಹಾಗೆ ಎಲ್ಲರೂ ಫ್ಯಾಮಿಲಿಯವರು ಸೇರಿದ್ರು. ಅಜ್ಜಿ ಮನೆಯ ವಿಡಿಯೋ ನಾನು ಇದಕ್ಕಿಂತ ಮುಂಚೆ ಬೇರೆ ವಿಡಿಯೋದಲ್ಲಿ ಹಾಕಿದ್ದೇನೆ. ಅದು ಮಾತ್ರ ನನ್ನ ಆಗ ಇದ್ದದ್ದು ನನ್ನದು ತುಳು ಚಾನಲ್, ಅದರಲ್ಲೇ ಹಾಕಿದ್ದೇನೆ. ಇದು ನನ್ನ ತಾತ. ಇವರು ತೀರಿ 7 ವರ್ಷ ಆಗ್ತಾ ಬಂತು. ಮಾವ ಹೊರಗಡೆ ಹೋಗಿದ್ರು, ಹಾಗೆ ನಾವೆಲ್ಲರೂ ಅವರಿಗೋಸ್ಕರ ಕಾಯ್ತಾ ಇದ್ದೇವೆ. ಹಾಗೆ ನಾನು ಕೊರಗಜ್ಜನಿಗೆ ಅಗೇಲು ಹಾಕುವಾಗ ಆ ವಿಡಿಯೋವನ್ನು ನಾನು ತೆಗೆದಿಲ್ಲ. ಇದು ಮನೆಯ ಹೊರಗಡೆ ಇರುವಂತಹ ದೇವಸ್ಥಾನ, ಜುಮಾದಿ ಬಂಟ ದೈವದ್ದು. ಹಾಗೆ ಅಣ್ಣಪ್ಪ ಪಂಜುರ್ಲಿ, ಕಲ್ಲುರ್ಟಿ ಪಂಜುರ್ಲಿ, ಕೊರತಿ ಅಮ್ಮ, ಹಾಗೆ ಗುಳಿಗ ದೈವದ್ದು ಇದೆ. ಇದು ಇವರ ಮಾವನವರ ಮನೆ. ಇದು ನನ್ನ ಅಜ್ಜಿ, ಅಮ್ಮನ ಅಮ್ಮ. ಹಾಗೆ ನಾವು ಮ್ಯಾಗಿಯನ್ನು ಕರ್ಕೊಂಡು ಹೋಗಿದ್ವಿ ಅಲ್ಲಿ. ಇಲ್ಲಿ ಕಟ್ಟಾಕಿದ್ದಾರೆ. ಈ ಅಜ್ಜಿ ಮನೆಯಲ್ಲಿ ಅಜ್ಜಿ, ಮಾವ, ಅತ್ತೆ ಹಾಗೂ ಅವರ ಮಗ ಇರುವುದು. ಮಗಳಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಕೊರಗಜ್ಜನಿಗೆ ಅಗೆಲೆಲ್ಲ ಇಟ್ಟಾಗಿದೆ. ಈಗ ಪ್ರಸಾದವನ್ನು ಎಲ್ಲರಿಗೂ ಕೊಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅತ್ತೆ ಎಲ್ಲರಿಗೂ ಬಡಿಸಿ ಕೊಡ್ತಾ ಇದ್ದಾರೆ. ಹಾಗೆ ಊಟ ಎಲ್ಲ ಆಗಿ ನಾವು ಅಲ್ಲಿಂದ ಹೊರಟ್ವಿ. ಎಲ್ಲರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.